ನಮಸ್ತೆ, ನಾವು ಇವತ್ತು ಮರಳವಾಡಿ ತೋಟದಲ್ಲಿದ್ದೇವೆ. ನಿಮಗೆ ಗೊತ್ತಿರುವ ಹಾಗೆ ಇಲ್ಲೊಂದು ಕಲ್ಲು ಬಂಡೆಗಳಲ್ಲೇ ನಿರ್ಮಾಣ ಆಗಿರುವಂಥ ಒಂದು ಕೊಳ, ಬಹಳ ಅದ್ಭುತವಾಗಿರುವಂಥ ಕೊಳ ಇದು. ನ್ಯಾಚುರಲ್ ಆಗಿ ಇದು ಬಂಡೆಗಳ ಮಧ್ಯದಲ್ಲಿ ಇದು ಸೃಷ್ಟಿಯಾಗಿರೋದು. ಅದು ಅದರ ಪಕ್ಕದಲ್ಲಿ ನೋಡಿ, ಈ ಥರ ಎಲ್ಲ ನಿಮಗೆ ಕಲ್ಲು ವಿಶಾಲವಾಗಿದೆ. ಇದನ್ನ ನಾವು ನಿಮ್ಗೆ ಮೊದಲೇ ತೋರಿಸಿದ್ದೆ ನಾವು. ಅಲ್ಲಿ ಬೇಲಿಗೆಲ್ಲ ನಾವು ಜೆಟ್ರೋಪ ಮತ್ತು ಎಸ್ ಬಿ ಎಮ್ ಅನ್ನ ಅಲ್ಲಿ ಹಾಕೊಂಡಿದ್ದೇವೆ. ಇದು ಕಲ್ಲು ಬಹಳ ವಿಶಾಲವಾಗಿ ಬಂದು ಕೂತ್ಕೊಳ್ಳೋರಿಗೆ, ಮಾಡೋರಿಗೆ, ಶಾಲೆ ಮಕ್ಕಳಿಗೆಲ್ಲ ಒಂದು ಪಿಕ್ನಿಕ್ ತರ ಒಳ್ಳೆ ಜಾಗ ಇದು. ಇದರ ಕೆಳಭಾಗದಲ್ಲಿ, ಈ ಕೊಳದ ಇರುವಂತ ಕೆಳಗದಲ್ಲಿ ಇದು ಮಾಲೀಕರಿಗೆ ಸೇರಿದ ಜಾಗ ಇದು. ಇಲ್ಲಿ ಸುಮಾರು ಒಂದು ಒಂದು ಎಕರೆಯಷ್ಟು ಜಾಗ ಯಾವಾಗಲೂ ನೀರಲ್ಲೇ ತುಂಬಿ, ಅದ್ರದ್ದು ಹಳೆ ಚಿತ್ರ ವಿಡಿಯೋ ಇದ್ರೆ ನಾನು ಹಾಕ್ತೇನೆ. ಅಲ್ಲಿ ನೀರು ತುಂಬಿಕೊಂಡು ಇರ್ತಾ ಇತ್ತು. ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಗೋಶಾಲೆಯಲ್ಲಿ ನಾವು ಯಾವುದು ಭೂಮಿಯ ಲಾಸ್ಟ್ ಕೊನೆ ಭಾಗದಲ್ಲಿ ನಿರುಪಯುಕ್ತವಾದಂತ ಒಂದು ಜಾಗವನ್ನ ಒಂದು ಆರು ಎಕರೆಯನ್ನ ನಾವು ಅಲ್ಲಿ ಕೆರೆ ಮಾಡಿದ್ದೇವೆ. ಅದು ಈ ರೀತಿನೇ ಯಾವಾಗಲೂ ನೀರು ನಿಂತ್ಕೊಳ್ಳೋದು. ಆ ಅಂತ ಜಾಗದಲ್ಲಿ ನಾವು ಆ ಕೆರೆಯನ್ನ ನಿರ್ಮಾಣ ಮಾಡಿದ್ದೇವೆ. ಇಲ್ಲಿ ಇವಾಗ ಇದನ್ನ ಇಲ್ಲಿ ಕೆರೆ ನಿರ್ಮಾಣ ಮಾಡೋ ಬದಲು ನಾವು ಇಲ್ಲೊಂದು ತೆಂಗು ಮತ್ತೆ ಅಡಿಕೆ ಎರಡು ಮಿಕ್ಸ್ ಮಾಡುವಂತ ಒಂದು ತೋಟ ಮಾಡ್ಬೇಕು ಅಂತ ಇದ್ದೀವಿ. ಅದಕ್ಕೆ ಇವಾಗ ಈಗ ಆಲ್ರೆಡಿ ಮಣ್ಣೆಲ್ಲ ಅಲ್ಲಿ ಹೊಡೆದು ಅದನ್ನ ಒಂದು ಎರಡು ಮೂರು ಭಾಗ ಅಂತ ಅಲ್ಲಿ ಮಾಡ್ಕೊಂಡಿದ್ದಾರೆ ಅದನ್ನ. ಇವತ್ತು ಈಗ ಜೆ ಸಿ ಬಿ ಬಂದು ಇಲ್ಲಿ ಕೆಲಸ ಮಾಡ್ತಾ ಇದೆ. ಇಲ್ಲಿ ಮಾಡ್ಬೇಕಾದ್ರೆ ನಾವೇನ್ ಮಾಡ್ಬೇಕು, ಈ ಮೇಲಿಂದ ಬರುವಂತ ನೀರಿಗೆ ಒಂದು ಲೈನ್ ತಗೊಳ್ಬೇಕು. ಅದು ಈ ರೀತಿ ಇದು ಕಲ್ಲು ಬಂಡೆ ಕೆಳಗಡೆ ಇರೋದ್ರಿಂದ ಅಲ್ಲೆಲ್ಲ ಫುಲ್ ಕಲ್ಲೇ ಇದೆ ಅಲ್ಲಿ. ಆ ಕಲ್ಲನ್ನ ನಿಧಾನದಲ್ಲಿ ಬಿಡಿಸ್ಕೊಂಡ್ರೆ ಅದ್ರದ್ದು ತೇವಾಂಶ ಆರ್ತದೆ. ಮತ್ತೆ ಈ ಬಾರ್ಡ್ರಲ್ಲೆಲ್ಲ ನಾವು ಇಲ್ಲಿ ಕಾಡು ಮರಗಳನ್ನ, ಬೇರೆ ಲಾವಂಚ ಗಿಡಗಳನ್ನ ಇಲ್ಲಿ ಯಥೇಚ್ಛ ಹಾಕೊಳ್ಬೋದು. ಆಮೇಲೆ ಇಲ್ಲಿ ಬೇಲಿಯ ಪಕ್ಕದಲ್ಲಿ ಆ ಕಡೆ ಸೈಡಲ್ಲಿ ನೀಲಿ ನಾವು ನೆಟ್ಟ ಹಾಕಿರೋ ಜಾಗ ಅಲ್ಲಿವರೆಗೂ ಬರುತ್ತೆ. ಅಲ್ಲಿ ಜಟ್ರೋಪ ಮತ್ತೆ ಎಸ್ ಬಿ ಎಮ್ ಮತ್ತೆ ಲಾವಂಚ ಅಲ್ಲೆಲ್ಲ ಹಾಕೊಂಡಿದ್ದೇವೆ. ಅದು ಕಾಂಪೌಂಡ್ ವರ್ಗೂ ಬರ್ತದೆ. ಇಲ್ಲಿಂದ ಆ ಕಾಂಪೌಂಡ್ ವರ್ಗ ಜಾಗಕ್ಕೆ ನಾವು ಇವಾಗ ಡ್ರೈನೇಜ್ ತೆಗೆದು ಇದಕ್ಕೆ ಮೂರು ಭಾಗದಲ್ಲಿ ಮೂರು ಭಾಗದಲ್ಲೂ ಡ್ರೈನೇಜ್ ತೆಗಿಬೇಕು. ಯಾಕೆಂದ್ರೆ ಇಲ್ಲಿ ನೀರು ತುಂಬಾ ತುಂಬಿರ್ತದೆ ಯಾವಾಗ್ಲೂ, ಇಲ್ಲಿ ನೀರು ಆರೋದೇ ಇಲ್ಲ. ಅದಕ್ಕೆ ಡ್ರೈನೇಜ್ ತೆಗೆದು ಇದನ್ನ ನಾವು ಭೂಮಿಯಿಂದ ಹೊರಗಡೆ ಹೋದ್ಮೇಲೆ ಸುತ್ತ ಇಲ್ಲಿ ತೆಂಗಿನ ಗಿಡ ಹಾಕೊಂಡು ಮಧ್ಯದಲ್ಲಿ ಇಲ್ಲಿ ಅಡಿಕೆ ಗಿಡ ಹಾಕೊಳ್ಳೋದು. ಆಮೇಲೆ ಅಡಿಕೆಯ ಒಳಗಡೆ ಬೇರೆ ಕಾಫಿ, ಆ ಪೆಪ್ಪರು, ಆಮೇಲೆ ನಾವು ಬೇರೆ ಲಾವಂಚ, ಆ ಈ ಕೊಕ್ಕೋ, ಈ ತರ ಎಲ್ಲ ಗಿಡಗಳನ್ನ ಇಲ್ಲಿ ಹಾಕ್ಬೇಕು ಅಂತ ಇದಕ್ಕೆ ನಾವು ಇವತ್ತು ಇಲ್ಲಿ ಜೆ ಸಿ ಬಿ ಕೆಲಸ ಇವತ್ತು ಇಲ್ಲಿ ನಡೀತಾ ಇದೆ. ಏರಿ ಮೇಲ್ಗಡೆ ನಾವು ಇವಾಗ ಈಗ ಆಲ್ರೆಡಿ ಆ ಹೊನ್ನೆ ಮರಗಳನ್ನೆಲ್ಲ ಈ ತರ ಹಾಕೊಂಡಿದ್ದೇವೆ. ಇದು ನಿಮಗೆ ಗೊತ್ತಿರ್ಬೋದು, ಇದು ಉಗನಿ ಅಂಬು ಅಂದ್ಬಿಟ್ಟು. ಆ ಉಗನಿ ಅಂಬನ ಬಗ್ಗೆ ನಾನು ನಿಮ್ಗೆ ತುಂಬಾ ಕಡೆ ಹೇಳಿದ್ದೀನಿ. ನೋಡಿ, ಇದು ಉಗನಿ ಅಂಬು ಚೆನ್ನಾಗಿ ನೋಡ್ಕೊಳ್ಳಿ. ಉಗನಿ ಅಂಬು ಒಂದೊಂದ್ ಕಡೆ ಒಂದೊಂದು ಊರಲ್ಲಿ ಒಂದೊಂದು ಹೆಸರು ಹೇಳ್ತಾರೆ. ನೋಡಿ, ಈ ಎಲೆಗಳು ಸಮೇತ ಅಷ್ಟೇ ಆ ವಾತಾವರಣದಲ್ಲಿರುವಂತಹ ರೈಜೋಬಿಯಂ ಬ್ಯಾಕ್ಟೀರಿಯಾಗಳನ್ನ ಅಥವಾ ಸೂಕ್ಷ್ಮಾಣು ಜೀವಗಳನ್ನ ಎಲ್ಲವೂ ಎಲೆಗಳಲ್ಲಿ ಸಂಗ್ರಹಿಸಿಕೊಂಡು ಇಟ್ಕೊಳ್ತದೆ. ಈ ಉಗನಿ ಅಂಬು ನಮ್ಮ ಜಮೀನಲ್ಲಿ ಯಾವುದೇ ಒಂದು ರೋಗ ಬಂದಾಗ ಅಥವಾ ಯಾವುದೋ ಗಿಡ ಸರಿಯಾಗಿ ಬೆಳವಣಿಗೆ ಆಗ್ತಾ ಇಲ್ಲ, ಅದಕ್ಕೆಲ್ಲ ತರ ಸಮಸ್ಯೆ ಆಗ್ತಾ ಇದೆ ಅಂದ್ರೆ ನೀವೇನ್ ಮಾಡ್ಬೇಕಂದ್ರೆ ಉಗನಿ ಅಂಬು ಒಂದು ಹತ್ತು ಹದಿನೈದು ಕೆಜಿ ಅಷ್ಟು ಉಗನಿ ಅಂಬನ್ನ ಕಿತ್ತು ಒಂದು ಡ್ರಮ್ಮಲ್ಲಿ ಕೊಳೆ ಹಾಕೊಳ್ಬೇಕು. ಅದನ್ನ ಒಂದನ್ನೇ ಕೊಳೆ ಹಾಕೊಂಡ್ರು ಪರವಾಗಿಲ್ಲ, ಅದ್ರ ಜೊತೆಗೆ ನೀವು ಎಕ್ಕದ ಎಲೆನ ಹಾಕೊಂಡ್ರೆ ಅದನ್ನ ನಾವು ಎಲ್ಲಾ ಗಿಡಗಳಿಗೂ ಸ್ಪ್ರೇನು ಮಾಡ್ಬೋದು, ಅಥವಾ ನೀವು ಡ್ರಿಪ್ ಮೂಲಕನೂ ಕೊಡ್ಬೋದು, ಅಥವಾ ಮಳೆ ಬಂದಾಗ ನೀರನ್ನ ಎಲ್ಲ ತಗೊಂಡು ಜಮೀನಿಗೆಲ್ಲ ಚೆಲ್ಲಿದ್ರೆ ತುಂಬಾ ಒಳ್ಳೇದು. ಅದರಲ್ಲಿ ನಿಮ್ಮ ಜಮೀನಲ್ಲಿ ನಿಮ್ಮ ಬೆಳೆಗಳಿಗೆ ಯಾವುದೇ ಹುಳ ಬಂದಿದ್ರು ಈ ಉಗನಿ ಅಂಬನ್ನ ಕಷಾಯ ಮಾಡಿ ಹದಿನೈದು ದಿನ ನೀರಲ್ಲಿ ಕೊಳೆ ಹಾಕ್ಬಿಡ್ಬೇಕು. ಕೊಳೆ ಹಾಕ್ಬಿಟ್ಟು ಅದನ್ನ ನೀವು ಹದಿನೈದು ಲೀಟರ್ ಕ್ಯಾನಿಗೆ ಒಂದು ಲೀಟರ್ ಈ ಕಷಾಯವನ್ನ ಸೇರಿಸ್ಕೊಂಡು ಸ್ಪ್ರೇ ಮಾಡ್ಬೋದು. ಇಲ್ಲ ನನಗೆ ಹದಿನೈದು ದಿನ ಗಂಟೆ ಕಾಯಕ್ಕಾಗಲ್ಲ, ಅರ್ಜೆಂಟ್ ಮಾಡ್ಬೇಕಂದ್ರೆ ಒಂದು ಇಪ್ಪತ್ತು ಕೆಜಿ ಸೊಪ್ಪನ್ನು ತಗೊಂಡು ಅದನ್ನ ಒಂದು ಇಪ್ಪತ್ತು ಲೀಟರ್ ನೀರಲ್ಲಿ ಚೆನ್ನಾಗಿ ಕುದಿಸಿ ಅದೊಂದು ಅರ್ಧ ಹತ್ತು ಲೀಟರ್ ಹೋಗಿ ಆ ಇಪ್ಪತ್ತು ಲೀಟರ್ ಹೋಗಿ ಹತ್ತು ಲೀಟರ್ ಆಗ್ಬೇಕು. ಆ ಹತ್ತು ಲೀಟರ್ ಅಷ್ಟು ಆಗುವಷ್ಟು ಚೆನ್ನಾಗಿ ಕುದಿಸಿ ಆ ನೀರನ್ನ ಆ ರಸವನ್ನ ಸೋಸ್ಕೊಂಡು ನಿಮ್ಮ ಹದಿನೈದು ಲೀಟರ್ ಕ್ಯಾನಿಗೆ ಒಂದು ಲೀಟರ್ ಇದನ್ನ ಮಿಕ್ಸ್ ಮಾಡಿಕೊಂಡು ನೀವು ಸ್ಪ್ರೇ ಮಾಡಿದ್ರೆ ತುಂಬಾ ಒಳ್ಳೇದು. ಮತ್ತೆ ಈ ಜಮೀನಲ್ಲಿ ಇದು ಸ್ವಾಭಾವಿಕವಾಗಿ ಬೆಳೀತದೆ. ಇದು ಉಗನಿ ಅಂಬನ್ನ ಯಾರು ನಡಲ್ಲ, ಅದು ಸ್ವಾಭಾವಿಕವಾಗಿ ಬೆಳೀತದೆ. ಅಂದ್ರೆ ಅದಕ್ಕೆ ಆದಂತ ರೋಗ ನಿರೋಧಕ ಶಕ್ತಿ ಬರ್ತದೆ, ಇರ್ತದೆ. ಮತ್ತೆ ಎರಡನೇದು, ಇದರಲ್ಲಿ ಯಾವುದೇ ಒಂದು ಹುಳ ಬೀಳಲ್ಲ ಇದಕ್ಕೆ. ಇದೆಲ್ಲ ಏನಪ್ಪಾ ಅಂತ ಹೇಳಿದ್ರೆ ವಾತಾವರಣದಲ್ಲಿರೋ ಯಾರಾದ್ರೂ ವಿಜ್ಞಾನಿಗಳು ಇದನ್ನ ಹೇಳ್ಬೇಕಷ್ಟೇ. ನಮ್ಮಂತ ರೈತರು ಇದನ್ನ ಎಷ್ಟು ಹೇಳ್ಬೋದು ಅಂತ ಹೇಳಿದ್ರೆ, ವಾತಾವರಣದಲ್ಲಿರುವಂತಹ ರೈಜೋಬಿಯಂ ಬ್ಯಾಕ್ಟೀರಿಯಾಗಳನ್ನ ಅಥವಾ ನಮ್ಮ ಕೃಷಿಗೆ ಬೇಕಾದಂತ ಸೂಕ್ಷ್ಮಾಣು ಜೀವಿಗಳನ್ನ ವಾತಾವರಣದಲ್ಲಿ ಹೇಳ್ಕೊಂಡು ಎಲೆಯಲ್ಲಿ ಸಂಗ್ರಹಿಸಿ ಮತ್ತೆ ಪುನಃ ಅದು ಭೂಮಿಗೆ ಕೊಡುವಂತ ಒಂದು ಕ್ರಿಯೆ ಇದು ನಡೆದಿರ್ಬೋದು ಅಂತ ನಾನು ಅನಿಸ್ತದೆ. ಇದು ಯಾವಾಗ್ಲೂ ನಿಮ್ಮ ಒಂದೊಂದು ಊರಲ್ಲೂ ಒಂದೊಂದು ಹೆಸರು ಇರುತ್ತೆ ಇದಕ್ಕೆ. ಇದು ಯಥೇಚ್ಛವಾಗಿ ಎಲ್ಲಾ ಕಡೆನೂ ಬೆಳೆಯುತ್ತೆ. ಮತ್ತೆ ಇದಕ್ಕೆ ಯಾವುದೇ ಒಂದು ರೋಗ ಬರಲ್ಲ, ಮತ್ತೆ ಇದಕ್ಕೆ ಯಾರು ನಡೋಂಗೂ ಇಲ್ಲ, ಅದು ಅದೇ ಹುಟ್ಟುತ್ತದೆ. ಅದಕ್ಕೆ ಆದ ಒಂದು ಶಕ್ತಿ ಇರ್ತದೆ. ಅದೇ ಶಕ್ತಿ ನಾವು ಯಾವ ಗಿಡಗಳಿಗೆ ಇದು ರಸವನ್ನ ಕೊಡ್ತೇವೋ, ಯಾವ ಗಿಡಕ್ಕೆ ನಾವು ಸ್ಪ್ರೇ ಮಾಡ್ತೇವೋ, ಮತ್ತೆ ಯಾವ ಗಿಡಕ್ಕೆ ನಾವು ಗೊಬ್ಬರ ಅಂತ ಕೊಡ್ತೇವೋ, ಇದರ ಗುಣನೇ ನಾವು ನಟ್ಟಿರುವಂತಹ ಟೊಮೆಟೊ ಆಗ್ಲಿ, ತೆಂಗಾಗ್ಲಿ, ಅಡಿಕೆ ಆಗ್ಲಿ, ಯಾವ ಬೆಳೆಗೂ ಬೇಕಾದ್ರೂ ನಾವು ಉಗನಿ ಎಂಬ ಕಷಾಯವನ್ನ ನಾವು ಸ್ಪ್ರೇನು ಮಾಡ್ಬೋದು. ಗ್ರೋ ಪ್ರೊಮೋಟರ್ ತರ ಅದಕ್ಕೆ ನಾವು ಆ ಗಿಡಗಳಿಗೆ ಸಿಂಪಡಣೆಯನ್ನು ಮಾಡ್ಬೋದು, ಅಥವಾ ನಾವು ಅದನ್ನ ಗಿಡಗಳಿಗೆ ಆ ರಸವಾಗಿಯೂ ನಾವು ಅದನ್ನ ವಿತರಣೆ ಮಾಡ್ಬೋದು. ಮೊದಲೆಲ್ಲ ನಾವು ಈ ಉಗನಿ ಎಂಬ ಇದನ್ನೇ ಅಷ್ಟೇ, ಈ ಉಗನಿ ಅಂಬನ್ನೇ ಕೆಲವು ರೈತರು ಕಾಡಲ್ಲಿ ಹೋಗಿ ಸೌದೆ ತಗೊಳ್ಬೇಕಾದ್ರೆ, ಅವ್ರ ಜಮೀನಲ್ಲಿ ಸೌದೆ ತಗೊಳ್ಬೇಕಾದ್ರೆ ಅವ್ರು ಏನ್ ಮಾಡೋರು, ಈ ಬಳ್ಳಿಯನ್ನೇ ಅವರು ಸೌದೆ ಹೊರೆ ಕಟ್ಟಕ್ಕೆ ಬಳಸ್ತಾ ಇದ್ರು. ಆಮೇಲೆ ಕೆಲವು ಕಡೆ ಎಲ್ಲ ಏನಂದ್ರೆ ಜಮೀನಲ್ಲಿ ಅವರು ಬೇಲಿ ಕಟ್ಟಬೇಕಾದ್ರೆ ಹಗ್ಗ, ಅವಾಗಿನ ಕಾಲದಲ್ಲಿ ಎಲ್ಲರೂ ಹೋಗಿ ಅಂಗಡಿಯಲ್ಲಿ ಹಗ್ಗ ತರ್ತಿರ್ಲಿಲ್ಲ. ಇಂಥ ಉಗುಣಿ ಅಂಬನ್ನೇ ನಾವು ಹಗ್ಗವಾಗಿ ಬಳಸಿರುವಂತ ಉದಾಹರಣೆಗಳು ಈಗಲೂ ರೈತರು ಬಳಸ್ತಾರೋ ಉದಾಹರಣೆಗಳು ಬೇಕಾದಷ್ಟಿದೆ. ಪ್ರಕೃತಿಯಲ್ಲಿ ಏನು ಸಹಜವಾಗಿ ಬರುತ್ತೆ ಅದನ್ನೇ ನಾವು ಬಳಸ್ಕೊಂಡು ಕೃಷಿ ಮಾಡೋದು ತುಂಬಾ ಉತ್ತಮ ಅಂತ ನಮ್ಮ ಅಭಿಪ್ರಾಯ. ಇದು ನಮ್ಮ ಈ ಕೊಳದಲ್ಲಿ, ಈ ಕೆರೆಯಲ್ಲಿ ಇದನ್ನ ಲಡ್ಡು ಅಂತ ಹೇಳ್ತಾರೆ, ಜೆಂಡು ಅಂತ ಹೇಳ್ತಾರೆ. ಕೆಲವು ಕಡೆ ಜೆಂಡು ಅಂತ, ಲಡ್ಡು ಅಂತ ಹೇಳ್ತಾರೆ. ಇದು ಜೆಂಡು, ಲಡ್ಡು ಅಂತ ಹೇಳ್ತಾರೆ. ಇದು ಸಾಧಾರಣ ಎಲ್ಲ ಕೆರೆಗಳಲ್ಲಿ ಬದಿಗಳಲ್ಲಿ ಇದು ಇರ್ತವೆ. ಆ ಇದು ತುಂಬಾ ಒಂದು ಒಳ್ಳೆ ಇದು ಆ ಕೆರೆಗಳಲ್ಲಿ ಇದು ಜೆಂಡು ಆ ಆ ಜೆಂಡು ಅಂತ ಹೇಳ್ತಾರೆ. ಇದನ್ನೆಲ್ಲ ಕೆಲವು ಕಡೆ ಮೊದಲೆಲ್ಲ ಕೆರೆ ಕಡೆಯಲ್ಲಿ ಬೆಳೆಯೋದ್ರಿಂದ ಎಲ್ಲಾ ಕಡೆ ಬೆಳೀತೆ. ಇದನ್ನ ಮೊದಲು ರೈತರು ಏನ್ ಮಾಡ್ತಿದ್ರು ಅಂದ್ರೆ, ತುಂಬಾ ಹಳ್ಳಿಗಳ ಕಡೆ ಮನೆಗೆ ನೆಲ್ಲು ಹಾಕೋಕ್ಕಾಗಲ್ಲ ಅಥವಾ ರಾಗಿ ಹುಲ್ಲು ಮನೆಗೆ ಹೊಸ್ಕೊಳಕ್ಕಾಗಲ್ಲ ಅಂದ್ರೆ ಕೆರೆಯಲ್ಲಿರುವಂತ ಈ ಲೊಡ್ಡನ್ನ ತಗೊಂಡ್ ಬಂದು ಅವರು ಮನೆಗಳನ್ನ ನಿರ್ಮಾಣ ಮಾಡ್ಕೊಳ್ತಾ ಇದ್ರು. ಮನೆ ಮೇಲ್ಗಡೆ ಮಾಡಿಗೆ ಹಾಕ್ತಾ ಇದ್ರು. ಆಮೇಲೆ ಎರಡನೇದು ನೆರಕೆಗೂ ಹಾಕ್ತಾ ಇದ್ರು. ಗೋಡೆ ಅವಾಗೆಲ್ಲ ಇಟ್ಟಿಗೆ ಗೋಡೆ, ಮಣ್ಣು ಗೋಡೆ ಎಲ್ಲ ಕಟ್ಟಕ್ಕೆ ಅವ್ರಿಗೆ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ಇದನ್ನ ತಗೊಂಡ್ ಬಂದು ಕಟ್ಕೊಳ್ತಾ ಇದ್ರು. ಈಗಲೂ ಕೆಲವು ಕಡೆ ಕೊಟ್ಟಿಗೆಯಲ್ಲಿ ಈ ಲೊಡ್ಡನ್ನ ಈ ತರ ಹಾಕೊಳ್ತಾರೆ. ಆ ನೋಡಿ ಇಲ್ಲಿ ಇದು ಸ್ವಾಭಾವಿಕವಾಗಿ ಬೆಳೆದಿದೆ. ಇದು ಇದು ಸ್ವಾಭಾವಿಕವಾಗಿ ಈ ತರ ಬೆಳೆಯುತ್ತೆ. ಅವಾಗ ಏನಾಗ್ತದೆ, ನೀರು ಆಶ್ರಯದಲ್ಲಿ ಅದು ಬೆಳೆಯೋದ್ರಿಂದ ಈ ಮಣ್ಣನ್ನ ಅದು ಕುಸಿಯೋಕ್ಕೂ ಬಿಡಲ್ಲ. ಮತ್ತೆ ಎರಡನೇದು, ಇದು ದನಗಳು ಅಷ್ಟು ಇದನ್ನ ತಿನ್ನೋದಿಲ್ಲ. ಇದು ರೈತರಿಗೆ ಮತ್ತೆ ಬಡವರಿಗೆ ಇದು ತುಂಬಾ ಅನುಕೂಲನೇ. ಇದರಿಂದ ಇದು ಮನೆಗೆ ಹಾಕಿದ್ರೆ ಒಂದು ಮೂರು ವರ್ಷ ನಾಲ್ಕು ವರ್ಷ ಮನೆ ಹುಲ್ಲನ್ನ ಬದಲಾಯಿಸುವಂತ ಅವಶ್ಯಕತೆ ಇಲ್ಲ. ಇದು ತುಂಬಾ ದೊಡ್ಡ ದೊಡ್ಡ ಕೆರೆಗಳಲ್ಲಿ ಇದು ಬೇಕಾದಷ್ಟು ಬೆಳೆದಿರ್ತದೆ. ಇದ್ರ ಬಗ್ಗೆ ಒಂದು ಪುರಾಣದ ಒಂದು ಕಥೆ ಇದೆ, ಅದನ್ನ ನಿಮ್ಗೆ ಹೇಳ್ತೇನೆ, ನೆನ್ಪು ಮಾಡ್ಕೊಳ್ಳಿ. ಇದ್ರ ಬಗ್ಗೆ ಆ ಪುರಾಣದಲ್ಲಿ, ಇತಿಹಾಸದಲ್ಲಿ ಒಂದು ದೊಡ್ಡ ಒಂದು ಕಥೆನೇ ಇದೆ. ಈ ಲೊಡ್ಡು ಹೇಗೆ ಸೃಷ್ಟಿಯಾಯ್ತು ಅನ್ನೋದಕ್ಕೆ ಒಂದು ದೊಡ್ಡ ಕಥೆನೇ ಇದೆ. ಇದನ್ನ ಆ ಕಥೆ ಹಿನ್ನೆಲೆ ಕೆಲವರಿಗೆಲ್ಲ ಈ ಆಧ್ಯಾತ್ಮಿಕದ ಹಿನ್ನೆಲೆ, ಮಹಾಭಾರತ, ರಾಮಾಯಣ ಇದರ ಒಂದು ಹಿನ್ನೆಲೆ ಇರೋರ್ಗು ಇದೆಲ್ಲ ಬಹುಶಃ ಗೊತ್ತಿರುತ್ತೆ. ಇನ್ನು ಕೆಲವ್ರಿಗೆ ಗೊತ್ತಿಲ್ಲದೆ ಇರೋರ್ಗು ಇದನ್ನ ಸ್ವಲ್ಪ ನಾನು ನೆನಪು ಮಾಡಿ ಹೇಳ್ತೇನೆ. ಅದು ಎಷ್ಟು ಸರಿ ಎಷ್ಟು ಇದು ಅಂತ ಹೇಳಿ ನೀವೇ ಅದನ್ನ ತೀರ್ಮಾನ ಮಾಡಬೇಕು. ಆ ಇದರಲ್ಲಿ ನಾನು ಯಾವುದೇ ಒಂದು ಜಾತಿಯನ್ನಾಗ್ಲಿ ಯಾವುದೇ ಒಂದು ಧರ್ಮನಾಗ್ಲಿ ಯಾರನ್ನೇ ಒಬ್ಬರನ್ನ ನಾನು ಇಲ್ಲಿ ಟೀಕೆ ಮಾಡಕ್ಕೆ ಅಥವಾ ಅವ್ರನ್ನ ಎಕ್ಸಾಂಪಲ್ ಕೊಟ್ಟು ನಾನು ಮಾತಾಡಕ್ಕೆ ನಾನು ಹೇಳ್ತಾ ಇಲ್ಲ. ನಾನು ನಿಮ್ಗೆ ಚೆನ್ನಾಗಿ ಗೊತ್ತಿರ್ಬೋದು, ನಾನು ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ಇದಕ್ಕೆ ಸೇರಿದವನಲ್ಲ, ಯಾವುದೇ ರಾಜಕೀಯ ಪಕ್ಷಕ್ಕೂ ಸೇರಿದವನಲ್ಲ, ಯಾರಿಗೂ ಸೇರಿದವನಲ್ಲ. ನಂದು ಒಂದೇ ಒಂದು ವಿಚಾರ ಏನಂದ್ರೆ, ನಾವೆಲ್ಲರೂ ವಿಶ್ವ ಮಾನವರು, ಮಾನವತಾವಾದಿ ನಾವುಗಳು, ವಿಶ್ವ ಮಾನವರಾಗ್ಬೇಕು ನಾವು. ನಾವು ವಿಶ್ವ ಮಾನವರಾಗ್ದೇನೆ ಅದು ಇದು ಅಂತ ಸಣ್ಣ ಸಣ್ಣದ ಹಿಡ್ಕೊಂಡು ಅಲ್ಪ ಮಾನವರಾಗ್ಬೋದು. ನಾವು ವಿಶ್ವ ಮಾನವರಾಗ್ಬೇಕು, ಇದು ನಾವು ನಿಜವಾದ ಒಂದು ಉದ್ದೇಶ. ಕೆಲವೊಮ್ಮೆ ನಾವು ಎಕ್ಸಾಂಪಲ್ ಕೊಡುವಾಗ ಯಾವುದೋ ಒಂದು ಜಾತಿಯ ಹೆಸರನ್ನ ಹೇಳ್ಬೋದು ನಾವು ಅಷ್ಟೇ. ಅದರಿಂದ ಅದೇನು ಆ ಜಾತಿಯನ್ನ ಅದು ಕೀಳು ಅಲ್ಲ, ಅದು ಮೇಲು ಅಲ್ಲ, ಎಲ್ಲರೂ ಸಮಾನರು. ನಾವು ಸುಮ್ಮನೆ ಒಂದು ಗುಂಪು ಮಾಡ್ಕೊಂಡಿರೋದಷ್ಟೇ. ನಾವೆಲ್ಲರೂ ಸಮಾನರು, ನಾವೆಲ್ಲರೂ ಮಾನವರು, ನಾವೆಲ್ಲರೂ ಸಮಾನರು. ಇದು ತತ್ವ ನಂದು. ಅದ್ರ ಮೇಲೆ ನೀವು ಯಾರು ಇನ್ನೇನು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ. ಮಹಾಭಾರತದಲ್ಲಿ ಶ್ರೀಕೃಷ್ಣ ಆ ಯಾದವ ಗುಂಪಿಗೆ ಸೇರಿದವರು, ನಿಮ್ಗೆ ಗೊತ್ತಿರ್ಬೋದು, ಯಾದವರ ಗುಂಪಿಗೆ ಸೇರಿದವರು. ಇವತ್ತು ಉತ್ತರ ಭಾರತದಲ್ಲಿ ಎಲ್ಲ ಕಡೆ ಯಾದವರದು ಒಂದು ದೊಡ್ಡ ಒಂದು ಸಮೂಹ. ಹೇಗೆ ನಮ್ಮ ಕರ್ನಾಟಕದಲ್ಲಿ ಲಿಂಗಾಯತರು, ಗೌಡ್ರು, ಕುರುಬರು, ಒಕ್ಲು ಏನೇನೋ ಒಂದೊಂದು ಗುಂಪು ಇದೆಯಲ್ವಾ, ಆ ರೀತಿ ಒಂದೊಂದೊಂದೊಂದು ಪ್ರಭಾವ ಇರೋ ತರ ನಮ್ಮ ಆ, ಉತ್ತರ ಭಾರತದ ಕಡೆ ಯಾದವ್ರದ್ದು ಹೆಚ್ಚು ಪ್ರಭಾವ ಇರ್ತದೆ. ಕೃಷ್ಣ ಗೊಲ್ಲ ಯಾದವರಿಗೆ ಸೇರಿರೋದ್ರಿಂದ ಏನಾಗ್ತದೆ, ಅವನು ರಾಜ ಆಗಿದ್ದಾಗ ಅವನು ಎಲ್ಲರಿಗೂ ಒಂದು ತರದಲ್ಲಿ ಸಹಾಯ ಮಾಡ್ತಾ ಇರುವಂತ ಸಮಯದಲ್ಲಿ ಅವನೊಬ್ಬ ಮಹಾತ್ಮ, ಪುಣ್ಯಾತ್ಮ, ಪರಮಾತ್ಮ ಅಂತೆಲ್ಲ ನಾವು ಅದನ್ನ ಹೇಳ್ಕೊಂಡು ಬರ್ತಾ ಇದ್ದೇವೆ. ಆಗೇನಾಗ್ತದೆ, ಆ ಜನಾಂಗದಲ್ಲಿ ಒಂದು ಸಾಮಾನ್ಯವಾಗಿ ಒಂದು ತಮ್ಮದು ಅಂತ ಒಂದು ಎಲ್ಲ ಕಡೆ ಬಂದ್ಬಿಡ್ತದೆ. ಈಗ ನೀವು ನೋಡಿರ್ಬೋದು, ಯಾವ್ದಾದ್ರು ಒಂದು ಕ್ಷೇತ್ರದಲ್ಲಿ ಯಾವ್ದೋ ಒಂದು ಜನಾಂಗದ ಒಬ್ಬ ವ್ಯಕ್ತಿ ಎಂ ಎಲ್ ಎ ಆಗ್ಬಿಟ್ಟ ಅಂದ್ರೆ ಅಲ್ಲಿ ಒಬ್ಬ ಸಣ್ಣವನು ಹಿಡಿಯಕ್ಕಾಗಲ್ಲ. ಏ ನಮ್ಮವನು ಎಂ ಎಲ್ ಎ ಕಣೆ, ಅವ್ನು ಅವ್ನ ಪರಿಚಯ ಇಲ್ಲದಿದ್ರು ಪರವಾಗಿಲ್ಲ, ಅವ್ನಿಗೆ ಅವ್ನಿಂದ ಏನು ಸಹಾಯ ಆಗದಿದ್ರು ಪರವಾಗಿಲ್ಲ, ಅದೇ ಓ ನಮ್ಮವನು ಅನ್ನೋದು ಒಂದು ಬರ್ತದೆ ಎಲ್ಲರಿಗೂ, ಅದು ಇದೆ ಎಲ್ಲರಿಗೂ, ಅದು ಬ್ಲಡ್ ಅಲ್ಲಿ ಬಂದ್ಬಿಡ್ತದೆ ಕೆಲವ್ರಿಗೆ. ಅದೇ ರೀತಿ ಕೃಷ್ಣ ಪರಮಾತ್ಮ ಒಂದು ದೊಡ್ಡ ಒಂದು ಇದಾಗಿದ್ದಾಗ ಆ ಈ ಯಾದವ್ರದ್ದು ಸ್ವಲ್ಪ ಜಾಸ್ತಿ ಇದಾಗ್ತದೆ. ಆ ಏನಂತ ಹೇಳ್ತಾರೆ ಅದಕ್ಕೆ, ಆಡಳಿತ ಆಗ್ಲಿ, ಒಂದು ಒಂದು ಏನೋ ಒಂದು ಗುಂಪು ಕಟ್ಕೊಳ್ಳೋದಾಗ್ಲಿ, ಒಂದು ಏನೋ ನೀವು ಏನ್ ಹೇಳ್ತೀರಾ, ದೌರ್ಜನ್ಯ ಅಂತ ಹೇಳ್ತೀರೋ ಅಥವಾ ಒಂದು ಪರಾಕ್ರಮ ಅಂತ ಹೇಳ್ತೀರೋ ಅಥವಾ ನಮ್ದೇ ಆಗ್ಬೇಕು ಅಂತ ಹೇಳ್ತಾರಲ್ವಾ, ಆ ರೀತಿ ಇರ್ತದೆ. ಅದಕ್ಕೆ ನೀವು ಯಾವ ಪದ ಬೇಕಾದ್ರೂ ಬಳಸ್ಕೊಳ್ಬೋದು, ತೊಂದ್ರೆ ಏನಿಲ್ಲ. ಏ ನಮ್ಮವರು ನಮ್ಮವನು ಅನ್ನೋದು ಒಂದು ಜನರಲ್ಲಿ ತಮ್ಮ ಒಂದು ಇದು ಬಂದ್ಬಿಡ್ತದೆ. ಆಗ ಬಂದಾಗ ಆ ಕೃಷ್ಣನ್ಗೆ ಸ್ವಲ್ಪ ಬೇಜಾರಾಗ್ತದೆ, ಏನು ನನ್ನ ಹೆಸರು ಹೇಳ್ಕೊಂಡು ನಮ್ಮ ಇದನ್ನ ಹೇಳ್ಕೊಂಡು ಇವರೆಲ್ಲ ಈ ರೀತಿ ಆಗ್ತಾ ಇದಾರಲ್ಲ, ಇವ್ರಿಗೆ ಏನಾದ್ರು ಒಂದು ಪರಿಹಾರ ಮಾಡ್ಬೇಕಲ್ಲ ಅಂತ ಹೇಳಿದಾಗ ಎಷ್ಟು ತಿಳುವಳಿಕೆ ಹೇಳಿದ್ರು ಅವ್ರದ್ದು ಆ ತಿಳುವಳಿಕೆಗೆ ಅವರೆಲ್ಲ ಬಗ್ಗೋದಿಲ್ಲ. ಆದ್ರೂ ಅವ್ರು ಮಾಡ್ತಾನೆ ಇರ್ತಾರೆ. ಕೊನೆಗೆ ಅದನ್ನ ಏನಾದ್ರೂ ಒಂದು ಸರಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಒಬ್ಬ ಯಾರೋ ಒಬ್ಬ ಏನ್ ಮಾಡ್ತಾನೆ, ಒಂದು ಯಾರೋ ಒಬ್ಬ ಬಹುಶಃ ಹಾಸ್ಯಕ್ಕೋ ತಮಾಷೆಗೋ ಅಥವಾ ಏನಾದ್ರು ಕೃಷ್ಣನ ಪರಮಾತ್ಮನ ಪರೀಕ್ಷೆ ಮಾಡೋದಕ್ಕೋ ಅಥವಾ ಋಷಿಗೋ ಯಾವುದೋ ಒಂದು ಇದು ಸಂದರ್ಭ, ಇದು ನನಗೆ ಅಷ್ಟು ಪೂರ್ತಿ ನನಗೆ ಇಂಥವ್ರದೇ ಹಿಂಗೆ ಅಂತ ಹೇಳಕ್ ಬರಲ್ಲ. ಅದು ಯಾರೋ ಒಬ್ಬ ಸನ್ಯಾಸಿ ಹೇಳಿದ್ರು ಅಥವಾ ಕೃಷ್ಣ ಹೇಳಿದ್ರು ಏನೋ ಗೊತ್ತಿಲ್ಲ. ಒಬ್ರು ಏನ್ ಮಾಡ್ತಾರೆ ಅಂದ್ರೆ, ಹೊಟ್ಟೆ ಒಳಗಡೆ ಒಂದು ಒನಕೆಯನ್ನ ಇಟ್ಕೊಂಡು ಬಂದು, ಆ ನೋಡು ನಾನು ಪ್ರೆಗ್ನೆಂಟ್ ಆಗಿದ್ದೀನಿ, ಈಗ ಹೊಟ್ಟೆ ಒಳಗಿರೋ ಮಗು ಹೆಣ್ಣೋ ಗಂಡೋ ಹೇಳು ನೀನು ಅಂತ ಹೇಳ್ತಾರೆ. ಆಗ ಕೃಷ್ಣನಿಗೋ ಯಾವ ಋಷಿಗೋ ಅವ್ರಿಗೊಂದು ದಿವ್ಯ ಜ್ಞಾನ ಒಂದು ಬರ್ತದೆ. ಇವ್ರು ಯಾರೋ ನನ್ನನ್ನ ಪರೀಕ್ಷೆ ಮಾಡಕ್ ಬರ್ತಾ ಇದ್ದಾರೆ, ಏನ್ ಮಾಡೋದು ಇವ್ರಿಗೆ, ಯಾವ ತರ ನಾನು ಹೇಳೋದು ಅಂತಂದಾಗ ಅವರು ಹೇಳ್ತಾರೆ, ನೋಡು ನಾನ್ ನೀನು ನಿಜವಾದ ಒಂದು ಶಕ್ತಿವಂತ ಆಗಿದ್ರೆ ನನ್ನ ಹೊಟ್ಟೆಯಲ್ಲಿ ಇರೋದು ಮಗು ಹೆಣ್ಣೋ ಗಂಡೋ ಹೇಳು ಅಂತ ಹೇಳ್ತಾರೆ. ಆಗ ಆ ಅವರು ಅದಕ್ಕೆ ಏನು ಉತ್ತರ ಕೊಡ್ಬೇಕು ಅಂತ ಅವ್ರಿಗೆ ಬಹಳ ಯೋಚನೆ ಮಾಡ್ತಾರೆ. ಹೊಟ್ಟೆ ಒಳಗಡೆ ಇಟ್ಕೊಂಡಿರೋದು ಒನಕೆ ಅಂತ ಗೊತ್ತಾಗ್ತದೆ. ಆಗ ಹೇಳ್ತದೆ, ಇದರಲ್ಲಿ ಹುಟ್ಟೋ ಮಗು ಆ ಬಹಳ ಒಂದು ಭಯಂಕರವಾದ ಒಂದು ಮಗು ಹುಟ್ಟುತ್ತದೆ. ಆ ಮಗುನೇ ನಿಮ್ಗೆಲ್ಲರನ್ನೂ ಸರ್ವನಾಶ ಮಾಡಕ್ ಬಿಡ್ತದೆ. ಏನಾಗ್ತದೆ, ಅದು ಹೊಟ್ಟೆ ಒಳಗಿರೋ ಹೊಟ್ಟೆ ಮೇಲೆ ಮುಚ್ಕೊಂಡು ತೋರಿಸ್ತಾ ಇರೋದು ಅದು ಒನಕೆಯನ್ನ ಇಟ್ಕೊಂಡಿರ್ತಾರೆ ಅವರು. ಆ ಒನಕೆಯನ್ನ ತೋರಿಸಿ ಅವ್ರು ಕೇಳ್ತಾರೆ, ಇದ್ರಲ್ಲಿ ಹೆಣ್ಣೋ ಗಂಡೋ ಹೇಳು ಅಂತ ಹೇಳ್ತಾರೆ. ಆಗ ನೋಡ, ಅಲ್ಲಿ ಹುಟ್ಟೋದು ಒಂದು ಭಯಂಕರವಾದ ಒಂದು ಮಗು ಹುಟ್ಟುತ್ತೆ. ಆ ಮಗು ಏನ್ ಮಾಡ್ತಂದ್ರೆ ನಿಮ್ಮ ಇಡೀ ಕುಲವನ್ನೇ ಅದು ಹೊಡೆದು ನಾಶ ಮಾಡಿ ಸಾಯಿಸ್ತದೆ ಅದು ಅಂತ ಹೇಳ್ತಾರೆ. ಆಗ ಅವ್ರಿಗೆಲ್ಲರಿಗೂ ಅದು ಆಶ್ಚರ್ಯ ಆಗ್ಬಿಡ್ತದೆ. ಅರೆ ಏನ್ ಮಾಡೋಣಪ್ಪ, ಈಗ ಹೆಣ್ಣು ಅಲ್ಲ ಗಂಡು ಅಲ್ಲ, ಇದು ಒನಕೆ. ಈ ಒನಕೆ ಏನಾಗುತ್ತೆ ಅಂತ ಹೇಳಿದ್ರೆ, ನಾಳೆಗೆ ಇದು ಹುಟ್ಟಿ ನಮ್ಮವ್ರಿಗೆನೆ ಇದು ಕುಲಕ್ಕೆ ನಮ್ಮ ಮೃತ್ಯು ಆಗ್ತದಂತದಲ್ಲ ಅಂತ ಅಂದ್ಬಿಟ್ಟು, ಇದು ಒನಕೆ ಇದ್ರೆ ತಾನೇ ಇದನ್ನ ನಾವು ಇದ್ ಮಾಡೋದು ಅಂದ್ಬಿಟ್ಟು ನದಿ ಹತ್ರ ಹೋಗ್ಬಿಟ್ಟು, ಆ ನದಿ ಹತ್ರನೋ ಒಂದ್ ಕೆರೆ ಹತ್ರನೋ ಎಲ್ಲೋ ಒಂದ್ ಕಡೆ ಹೋಗ್ಬಿಟ್ಟು, ಮೋಸ್ಟ್ಲಿ ನದಿನೇ ಇರ್ಬೇಕಂತದೆ, ಆ ನದಿ ಹತ್ರ ಹೋಗ್ಬಿಟ್ಟು ಒಂದ್ ಕಲ್ಲು ಇಟ್ಕೊಂಡು ಆ ಒನಕೆಯನ್ನ ಕ್ಲೀನ್ ಆಗಿ ಉಜ್ಜಿ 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 ಸೌಸ್ಬಿಡ್ತಾರೆ. ಅದನ್ನ ಸೌಸಿ ಅದೆಲ್ಲ ನೀರಲ್ಲಿ ಮಿಕ್ಸ್ ಆಗಿ ಹೋಗ್ತದೆ. ಆ ನೀರಲ್ಲಿ ಮಿಕ್ಸ್ ಆಗಿ ಹೋದಂತ ಸಣ್ಣ ಸಣ್ಣ ಪೀಸೇನೆ ಈ ಲೊಡ್ಡು ಅಂತ ಹೇಳೋದು. ಅದು ನೋಡಿ, ಇದು ಸಣ್ಣದಾಗಿ ಈಗ ನೋಡಿ ಎಷ್ಟು ನೀವು ಮಾಡಿದ್ರು ಇದು ಎಲ್ಲ ಸಣ್ಣ ಸಣ್ಣ ಪೀಸ್ ಪೀಸ್ ಆಗಿ ಈ ತರ ನೋಡಿ ಎಲ್ಲ ಬೀಜಗಳೇ ಆಗೋದು. ಅದೇ ರೀತಿ ಆ ಒನಕೆನ ಉಜ್ಜಿದಾಗ ನೋಡಿ, ಇದು ಒಳ್ಳೆ ಬಿಸಿಲು ಬಂದಾಗ ಇದನ್ನ ನೀವು ಹೊಡೆದಾಗ ನೋಡ್ಬೇಕು, ಇದು ಎಲ್ಲ ಸಣ್ಣ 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 ಸಣ್ಣಾಗಿ ಇದು ಹೋಗ್ತದೆ. ಇದು ಈ ತರ ಎಲ್ಲ ಮರಿ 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 ಮರಿಯಾಗಿ ಸಣ್ಣ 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 ಸಾವಿರಾರು ಲಕ್ಷಾಂತರ ಬೀಜಗಳು ಹೋಗ್ತವೆ ಇದರಲ್ಲಿ. ಹಾಗೆ ಆ ಒನಕೆಯನ್ನ ಉಜ್ಜಿ ನದಿಯಲ್ಲಿ ಎಲ್ಲೆಲ್ಲಿ ಬಿಟ್ರು ಆ ನದಿ ನೀರು ಎಲ್ಲೆಲ್ಲಿ ಹೋಯ್ತು ಅಲ್ಲೆಲ್ಲವೂ ಆ ಇದು ಲೊಡ್ಡು ಬೆಳ್ಕೊಳ್ತದೆ. ಬೆಳ್ಕೊಂಡು ಬಹಳ ದೊಡ್ಡ ದೊಡ್ಡದಾಗಿ ಉದ್ದುದ್ದವಾಗಿರ್ತದೆ. ಆಗ ಏನಾಗ್ತಂದ್ರೆ ಯಾವ್ದವ್ರಿಗೆ ಯಾವ್ದವ್ರಿಗಲ್ಲೇನೆ ಒಂದು ದೊಡ್ಡ ಒಂದು ಕಾಂಪಿಟಿಷನ್ ಬಂದ್ಬಿಡ್ತದೆ. ಆ ಕಾಂಪಿಟಿಷನ್ ಬಂದಾಗ ಎಲ್ಲಾರು ದಂಗೆ ಹೇಳ್ತಾರಂತೆ. ದಂಗೆ ಎದ್ದು ಜನ ಇವ್ರ ಮೇಲೆ ಅವ್ರವ್ರೇ ಯಾವ್ದವ್ರು ಯಾವ್ದವ್ರೇನೆ ಇದಾಗ್ತದಂತೆ. ಆಗ ಅವ್ರು ಹೇಳಿರ್ತಾರಲ್ಲ, ಇಲ್ಲಿ ಹುಟ್ಟೋ ಮಗು ನಿಮ್ಮ ನಿಮ್ಮ ಜಾತಿಯವರೆಲ್ಲ ಮಧ್ಯದಲ್ಲೇನೆ ಒಡಕು ತಂದು ನಿಮ್ಮಲ್ಲಿ ಒಂದು ವಿರಸ ತಂದು ನಿಮಗೆ ನೀವು ನೀವೇ ಚೆಚ್ಚಾಡಿ ಸಾಯ್ತೀರಿ ಅಂತೇಳಿ. ಆಗ ಒನಕೆನ ಅವ್ರು ಉಜ್ಜಿ ಬಿಡ್ತಾರೆ. ಆ ಇದೇನಾಗ್ತದೆ, ಒನಕೆ ಪೀಸೆ ಹೋಗಿ ಎಲ್ಲಾ ಕಡೆನೂ ಈ ತರ ಎಲ್ಲ ಹುಟ್ಕೊಂಡಿರ್ತದೆ. ಕೊನೆಗೆ ಯಾವ್ದವ್ರು ಯಾವ್ದವ್ರಿಗೆ ಜಗಳವನ್ನಾಗಿ ದೊಡ್ಡ ಒಂದು ಯುದ್ಧ ನಡೆಯುವಾಗ ಅವ್ರ ಕೈಗೆ ಯಾವುದೇ ಆಯುಧ ಸಿಕ್ಕೋದಿಲ್ಲ. ಆಗ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಈ ಕೆರೆ ಪಕ್ಕದಲ್ಲಿ ಇಲ್ಲದ್ರೆ ಪಕ್ಕದಲ್ಲಿ ಬೆಳೆದಿರುವಂತ ಈ ಲೊಡ್ಡು ಇರ್ತಲ್ಲ, ಅದೆಲ್ಲ ಅವಾಗ ಬಹಳ ಬೃಹತ್ಕಾರವಾಗಿ ಎತ್ತರವಾಗಿರ್ತದೆ. ಅದು ಅದು ಬಹಳ ಇಷ್ಟಿಷ್ಟು ಉದ್ದ ಇರ್ತದೆ. ಆಗ ಅದನ್ನೆಲ್ಲ ಕಿತ್ಕೊಂಡು ಅವ್ರವ್ರ ಕೈಯಲ್ಲೇ ಕಿತ್ಕೊಂಡು ಅವ್ರವರೇ ಹೊಡೆದಾಡಿ ಬಡದಾಡಿ ನಾಶ ಆದ್ರು ಅಂತ ಒಂದು ಪುರಾಣದ ಕತೆ. ಹಾಗೆ ಈ ಲೊಡ್ಡನ ಬಗ್ಗೆ ಹೇಳಿದೀನಿ. ಯಾರಾದ್ರೂ ಇತಿಹಾಸ ಪುರಾಣ ಗೊತ್ತಿರೋರು ಏನಾದ್ರೂ ಪೂರ್ತಿ ವಿವರ ಇದ್ರೆ ನಮ್ಗೆ ವಿಚಾರ ತಿಳಿಸಿ. ನಾವು ಹೇಳಿರೋದು ಅರ್ಧಂಬರ್ಧ ಇರ್ಬೋದು. ಆ ಇದು ಈ ತರ ಈ ಲೊಡ್ಡನ್ನ ಜಮೀನಲ್ಲಿ ಎಲ್ಲರೂ ಇದರ ಅದೇ ಆಗಿ ಹುಟ್ಟುತ್ತದೆ. ಸ್ವಲ್ಪ ನೀರಿನ ಅಂಶ, ತೇವಾಂಶ ಇರೋ ಜಾಗದಲ್ಲಿ ಹುಟ್ಟುತ್ತದೆ. ಅದನ್ನ ನಮ್ಮಲ್ಲಿ ಮನೆಗೆ ಮಾಡಿಗೆ ಎಲ್ಲ ಅದನ್ನ ಜನ ಆಶ್ರಯದಲ್ಲಿ ಪಡ್ಕೊಳ್ತಾ ಇದ್ದಾರೆ. ನಮಸ್ತೆ. ಕಾಯಿ ಅಂದ್ಬಿಟ್ಟು ನಾನು ಇದನ್ನ ತುಂಬಾ ಸಾರಿ ಹೇಳಿದ್ದೀನಿ, ಗಿಡಗಳು ಸಿಕ್ಕಿದಾಗ ಸಿಕ್ಕಿದಾಗ ನಿಮ್ಗೆ ಹೇಳ್ತಾ ಇರ್ಬೇಕು. ಇದು ಸುಂಡೆಕಾಯಿ ಅಂದ್ಬಿಟ್ಟು ಇದು ಬದನೆ ಜಾತಿಗೆ ಸೇರಿದಂತಹ ಗಿಡ. ಇದನ್ನ ನಾರಾಯಣ ರೆಡ್ಡಿ ಅವರು ಇದು ಗಿಡಕ್ಕೆ ಮೆಣಸಿನಕಾಯಿ ಮತ್ತೆ ಟೊಮೆಟೊ, ಬೇರೆ ಬೇರೆ ತರದ ಬದನೆಕಾಯಿ ಇವುಗಳೆಲ್ಲವನ್ನ ಇದು ಕಸಿ ಮಾಡಿದ್ರು. ಇದೆಲ್ಲ ಒಂದೇ ಗುಂಪಿಗೆ ಸೇರಿದ್ದು ಅಂದ್ಬಿಟ್ಟು. ಇದರಲ್ಲಿ ತಮಿಳ್ನಾಡಲ್ಲಿ ಈಗಲೂ ಬಹಳ ಫೇಮಸ್ ಈ ತರ ಸುಂಡೆಕಾಯಿ ಅಂತ ಬರ್ತದೆ. ಈ ಸುಂಡೆಕಾಯಿ ತುಂಬಾ ಒಳ್ಳೇದು. ನಮ್ಮಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಆ, ಈ ಸುಂಡೆಕಾಯಿನ ತಗೊಂಡ್ ಬಂದ್ಬಿಟ್ಟು ಚೆನ್ನಾಗಿ ಚೆಚ್ಚಿ ಇದರಲ್ಲಿ ತುಂಬಾ ಬೀಜಗಳಿರ್ತವೆ. ಬೀಜಗಳನ್ನ ತೆಗೆದ್ಬಿಟ್ಟು ಕಡಲೆಕಾಳಲ್ಲಿ ಇದನ್ನ ಸಾಂಬಾರ್ ಮಾಡಿ ಪಲ್ಯ ಮಾಡಿ ಉಪಯೋಗಿಸ್ತಾರೆ. ತಮಿಳ್ನಾಡಲ್ಲಂತೂ ತುಂಬಾ ವಿಶೇಷವಾಗಿ ಬಳಸ್ತಾರೆ. ನಮ್ಮ ಕರ್ನಾಟಕದಲ್ಲಿ ಕೆಲವರೆಲ್ಲ ಬಳಸ್ತಾರೆ, ಇನ್ ಕೆಲವರಿಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ. ನಿಮ್ ಜಮೀನಲ್ಲಿ ಇದು ಸ್ವಾಭಾವಿಕವಾಗಿ ಬೆಳೆದಿರ್ತದೆ. ದಯಮಾಡಿ ವರ್ಷಕ್ಕೆ ಒಂದು ಸಲನಾದ್ರೂ ಈ ಸುಂಡೆಕಾಯಿ ಬೀಜವನ್ನು ತಂದು ಚೆಚ್ಚಿ ನೀವು ಪಲ್ಯ ಮಾಡ್ತೀನಿ. ಆ ಇದರಿಂದ ಎಷ್ಟು ಲಾಭ ಅಂತ ಹೇಳಿದ್ರೆ, ಇವತ್ತೆಲ್ಲ ಈ ಎಲ್ಲಾ ಕಡೆನೂ ಕ್ಯಾನ್ಸರ್ ಕ್ಯಾನ್ಸರ್ ಅನ್ನೋದು ಒಂದು ವಿಪರೀತ ದೊಡ್ಡದಾಗಿ ಬೆಳೀತಾ ಇದೆ. ಅದು ನಮ್ಗೆ ಬರದಂಗೆ ತಡಿಬೇಕಾದ್ರೆ ನಾವು ಮೊದಲೇ ಈ ಸುಂಡೆಕಾಯಿ ಪಲ್ಯವನ್ನ ಜಾಸ್ತಿ ಬಳಸಕ್ ಶುರು ಮಾಡ್ಬೇಕು. ಆಮೇಲೆ ಈ ಕೀಮೋಥೆರಪಿಯಲ್ಲಿ ತುಂಬಾ ಜನರಿಗೆ ಸೈಡ್ ಎಫೆಕ್ಟ್ ಆಗಿ ತಲೆ ಕೂದಲು ಉದುರೋದು, ಆಮೇಲೆ ದೇಹದಲ್ಲಿ ಅನೇಕ ರೀತಿಯ ಬದಲಾವಣೆ ಆಗೋದು, ಇಂಥದೆಲ್ಲ ಸೈಡ್ ಎಫೆಕ್ಟ್ ನ ತೆಗೆಯುವಂಥದ್ದೇ ಈ ಸುಂಡೆಕಾಯಿ. ಅದರಿಂದ ಈ ಸುಂಡೆಕಾಯಿನ ನೀವು ಇದು ಕೇವಲ ಅಂತ ತಿಳ್ಕೊಬೇಡಿ, ಇದೇನು ದೊಡ್ಡ ಒಂದು ವಿಚಾರ ಇದು. ನಿಮ್ಗೆ ಪಲ್ಯ ಮಾಡಕ್ಕೆ ಟೈಮ್ ಆಗ್ತದೆ, ಅದನ್ನ ತಗೊಂಡೋಗೆಲ್ಲ ಮಾಡೋದು ಕಷ್ಟ ಆಗ್ತಂದ್ರೆ ನೀವು ತೋಟದಲ್ಲಿ ಸುತ್ತಾಡುವಾಗ ಈ ತರ ಸುಂಡೆಕಾಯಿ ಸಿಕ್ಕಿದ್ರೆ ಒಂದು ಎರಡು ಸುಂಡೆಕಾಯಿನ ತೆಗೆದು ನೀವು ಅಗದು ಅದನ್ನ ತಿನ್ಬೋದು. ಸ್ವಲ್ಪ ಕಹಿ ಇರ್ತದೆ, ಕೆಲವೊಮ್ಮೆ ಕೆಲವು ಒಗ್ರು ಇರ್ತದೆ, ಕೆಲವು ತುಂಬಾ ಸ್ವೀಟ್ ಆಗು ಇರ್ತದೆ. ಅದರಿಂದ ಈ ಸುಂಡೆಕಾಯಿನ ನೀವು ಆದಷ್ಟು ನಿಮ್ಮ ಜಮೀನಲ್ಲಿ ಎಲ್ಲ ಸಿಕ್ಕಿದ್ರೆ, ರೋಡ್ ಸೈಡ್ ಎಲ್ಲ ಸಿಕ್ಕಿದ್ರೆ ದಯಮಾಡಿ ಇದನ್ನ ತಕೊಂಡೋಗಿ ಪಲ್ಯ ಮಾಡಿ ವರ್ಷಕ್ಕೆ ಒಂದು ಸಲ ಎರಡು ಸಲ ತಿಂದು ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಅಂತ ನಾನು ನಿಮ್ಗೆ ನೆನಪು ಮಾಡ್ತಾ ಇದ್ದೀನಿ. ನಮಸ್ತೆ.